ಚನ್ನರಾಯಪಟ್ಟಣದ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ಕೆಂಪೇಗೌಡ ವೇದಿಕೆ ಇಂಡಿಯನ್ ಕ್ರಿಕೆಟರ್ ಮಾಜಿ ಸೈನಿಕರ ಸಂಘ ಆರ್ಕೆಆರ್ ಯುವ ವೇದಿಕೆ ವಿನಾಯಕ ಕಾರು ಚಾಲಕರ ಮತ್ತು ಮಾಲೀಕರ ಸಂಘ ಹಾಗೂ ಹಿಂದೂ ಪರ ಸಂಘಟನೆಗಳ ವತಿಯಿಂದ ದೇಶದ ಏಳಿಗೆಗಾಗಿ ಸುದರ್ಶನ ಯಾಗವನ್ನು ನೆರವೇರಿಸಲಾಯಿತು ಪಾಕಿಸ್ತಾನದ ವಿರುದ್ಧ ನಮ್ಮ ಭಾರತ ದೇಶದ ಹೆಮ್ಮೆಯ ಸೈನಿಕರು ವಿಜಯ ಸಾಧಿಸಲಿ ಹಾಗೂ ದೇವರುಗಳ ಆಶೀರ್ವಾದದಿಂದ ನಮ್ಮ ಸೈನಿಕರಿಗೆ ವಿಶೇಷ ಶಕ್ತಿ ಯಶಸ್ಸು ಸಿಗಲೆಂದು ಸುದರ್ಶನ ಹೋಮ ಮತ್ತು ಆಂಜನೇಯ ಸ್ವಾಮಿಯವರಿಗೆ ಪೂಜೆಯನ್ನು ನೆರವೇರಿಸಿ ವಿತರಣೆ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಆನಂದ್ ಕಾಳನಹಳ್ಳಿ ಮಾತನಾಡಿ ಉಗ್ರಗಾಮಿ ಚಟುವಟಿಕೆಗಳಿಗೆ ಪ್ರೇರಣೆ ನೀಡುತ್ತಿರುವ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸುವ ಸುವರ್ಣ ಅವಕಾಶ ಭಾರತ ದೇಶಕ್ಕೆ ಸಿಕ್ಕಿದೆ ಈ ಯುದ್ಧದಲ್ಲಿ ಭಾರತೀಯ ಸೈನಿಕರು ಯಾವುದೇ ಸಾವು ನೋವು ಆಗದೆ ಜಯ ಸಾಧಿಸಲಿ ಎಂದು ಈ ದಿನ ಸುದರ್ಶನ ಯಾಗವನ್ನ ಮಾಡುತ್ತಿದ್ದೇವೆ ಎಂದರು ಇನ್ನು ಪರಿಸರ ಪ್ರೇಮಿ ಸಿಎನ್ ಅಶೋಕ್ ಅವರು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು ಮನೋಸ್ಥೈರ್ಯ ತುಂಬಲು ಮತ್ತು ಅವರಿಗೆ ಹೊರತಾಗ್ಲೆಂದು ಇಡೀ ನಮ್ಮ ಹಾಸನದಲ್ಲಿ ನಮ್ಮೆಲ್ಲಾ ಸಂಘ ಸಂಸ್ಥೆಗಳನ್ನು ತನ್ನ ನಮ್ಮ ಸ್ನೇಹಿತರೆ ಬಗ್ಗೆ ಇದೇ ಮೊದಲನೇ ಬಾರಿಗೆ ಸುದರ್ಶನ ಮೋನ ಮತ್ತು ಆಂಜನೇಯ ಸ್ವಾಮಿಗೆ ಮತ್ತು ನಮ್ಮ ಗ್ರಾಮದೇವತೆ ಹೊಳಗಿನ ಬಗ್ಗೆ ವಿಶೇಷ ಪೂಜೆ ನಮ್ಮ ಸೈನಿಕರಿಗೆ ಹಿ ನಮ್ಮ ನೆಲ ಜಲ ನಮ್ಮ ಜೀವ ಎಲ್ಲ ಎಲ್ಲರೂ ಕಾಯ್ತಿರುವ ನಮ್ಮ ಗಿಡ ಯೋಧರಿಗೆ ನಮ್ಮ ವೀರ ಯೋಧರಿಗೆ ನಮ್ಮ ಬಾಲತಾ ಮಕ್ಕಳಲ್ಲ ವೀರ ಯೋಧರಿಗೆ ಹೊರತಾಗಲಿ ಮನೋಸ್ಥರಿಗೆ ತುಂಬೋದು ಅವ್ರಿಗೆ ದಯ ಸಿಗಲಿ ಅಂತ ಹೇಳಿ ಪೂಜೆ ಅಂದ್ಕೊಂಡಿದೀವಿ ನಮ್ಮ ಉದ್ದೇಶ ಒಂದೇ ನಾವೆಲ್ಲ ಅನ್ಯ ರಾಷ್ಟ್ರಗಳು ಅನ್ಯ ರಾಜ್ಯಗಳು ಅವರೆಲ್ಲರಿಗೂ ಪ್ರೀತಿಸ್ತೀವಿ ಆದರೆ ನಮ್ಮ ತನಕ ಕೊಡ್ಲಿ ಪೆಟ್ಪಿ ಕೊಡ್ಲಿ ಪೆಟ್ನ ಬಂದಾಗ ನಾವು ಯಾವುದೇ ಕಾರಣ ತುಂಬಿರಲ್ಲ ನಮ್ಮ ಅವರ ಒಂದು ಶಕ್ತಿ ಏನಿದೆ ಹಿಂದೂಸ್ತಾನ್ ಅನ್ನೋದನ್ನ ನಾವು ತೋರಿಸ್ತೀವಿ ನಾವು ಯಾವುದೇ ರಾಜಕೀಯ ಪಕ್ಷದ ಒಂದು ಯಾವುದೇ ಇದಿಲ್ಲ ಎಲ್ಲ ಎಲ್ಲ ಒಂದು ನಾವೆಲ್ಲ ಇಂದು ನಾವೆಲ್ಲ ಇಂದು ಅದೇ ರೀತಿ ಕೋರ್ಸ್ ಕೂತ ನಾವು ನಮ್ಮ ಗಡಿ ಕಾಯ್ತಿರುವ ವೀರ ಯೋಧರಿಗೆ ಜಯ ಸಿಗಲಿ ಅವರ ಯಾವುದೇ ಒಂದು ಪ್ರಾಣ ಹಾನಿ ಆಗ್ದಂಗೆ ಆ ತಾಯಿ ದುರ್ಗಾಂಬೆ ಮತ್ತು ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಈ ದಿನ ದೇಶದ ಉದ್ದಗಲಕ್ಕೂ ಜನರಲ್ಲಿ ದೇಶ ಪ್ರೇಮ ಉತ್ಕಟವಾಗ್ತಾ ಇದೆ ಕಪೆ ಹರಿಪಟ ಒಂದು ಶಾಸನ ಮಾಡಿದ್ರೆ ಸಾಧುನ್ಗೆ ಸಾಧು ಮಾಧುವ ಮಾನ್ಯ ಪ್ರತಿಪತ್ತಿಗೆ ಕದ್ದು ಒಂದೇ ಒಳ್ಳೆಯವರಿಗೆ ಒಳ್ಳೆಯ ಭಾರತೀಯರು ಕೆಟ್ಟವರಿಗೆ ಕೆಟ್ಟವರು ಅಂತ ಇಲ್ಲ ಪಾಕಿಸ್ತಾನದವರಿಗೆ ಒಳ್ಳೆ ಮಾತಿನ ಏನಾಯ್ತು ಭಯೋತ್ಪಾದನೆ ಬಿಡಿ ಅಂತೇಳಿ ಬಿಟ್ಟಿಲ್ಲ ಸಮಸ್ತ ಹಿಂದೂಗಳ ಮೇಲೆ ಅಕ್ರಮ ಮಾಡ್ತಾ ಇದ್ದಾರೆ ಹಿಂದೂಗಳ ಮೇಲೆ ಯೋಜನೆ ಮಾಡ್ತಾ ಇದ್ದಾರೆ ಭಾಷಾ ಭಾರತೀಯ ಸೈನ್ಯ ಮತ್ತೆ ಉತ್ತರ ಕೊಡ್ತಾ ಇದೆ ಇವತ್ತು ವಿಶ್ವವೇ ಭಾರತವಾಗಿ ರಾಮಾಯಣೆ ರಾಮ ರಾವಣ ಯುದ್ಧ ದುರ್ಯೋಧನ ಮತ್ತು ಪಾಂಡವರಿಗೆ ಯುದ್ಧ ಅಥವಾ ಯಾವ ಜಾತ್ರೆ ಅಂದರೆ ಧರ್ಮಪ್ರಭು ಯುದ್ಧದಲ್ಲಿ ಸಭೆ ಅಭಿವೃದ್ಧಿ ಧರ್ಮದ ಬಗ್ಗೆ ಮಾನವೀಯ ಮೂಲವೇ ಭಾವಿಸಿರುವಂಥ ಭಾರತೀಯ ಸೈನಿಕರು ಹೇಳ್ತಾರೆ ಪಾಕಿಸ್ತಾನವನ್ನು ನಿಭಾಯಿಸ್ತಾರೆ ಅಂತ ಮಾತ್ರ ಹೇಳ್ತಾ ಅವೆಲ್ಲ ಕೂಡ ಅವರಿಗೆ ಸೈನಿಕರಿಗೆ ಶಕ್ತಿ ಕಂಪ್ಲಿ ಇದ್ದರೆ ಭಗವಂತನ ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಹೋಮ ಚೆನ್ನಾಗಿ ನಡೆದಿದೆ ನಿಮ್ಮೆಲ್ಲರೂ ಆಶೀರ್ವಾದ ಇರಬೇಕು ಅಂತೇಳಿ ಕೇಳ್ತೀವಿ ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರಾ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ